ಒಂದು ವಿಚಾರದ ಬಗ್ಗೆ ಮಾತಾಡಿದ್ರಿ. ಈಗ ರಾಜಕೀಯವಾಗಿ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುತ್ತೆ, ನೀವು ರಾಜಕಾರಣ ಕೂಡ ಹೌದು. ಈ ಅಂದ್ರೆ ಒಂದು ವೇದಿಕೆ ಮೇಲೆ DK Sivakumar ಅವರು ಆ, nattu ಬೋಲ್ಟು ಸರಿ ಮಾಡ್ತೀನಿ ಅನ್ನೋಂಥದ್ದು ಇಡೀ ಒಂದು ಇಂಡಸ್ಟ್ರಿಯ ವಿಚಾರವಾಗಿ ಗಂಭೀರವಾಗಿರ್ತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿರೋಂಥದ್ದನ್ನ ಹೆಂಗ್ ತಗೊಳ್ತಾ ಇದ್ರಿ ಈ ಸಂದರ್ಭದ ಚರ್ಚೆಗೆ?
ಸಿ, ಒಂದು ವಿಷಯದಲ್ಲಿ I disagree with him and in one ಒಂದು ಆಸ್ಪೆಕ್ಟಲ್ಲಿ ನಾನು ಅವ್ರ ಜೊತೆ ನಾನು ಅಗ್ರಿ ಮಾಡ್ತೀನಿ. ಏನಂದರೆ, ಆ್ಯಸ್ ಆ್ಯಕ್ಟರ್ಸ್ ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಇಶ್ಯೂಸ್ ಬಂದಾಗ ನಾವು ಖಂಡಿತವಾಗ್ಲೂ ಹೋರಾಟ ಮಾಡಬೇಕು ಅಥವಾ ಒಂದು ಬೆಂಬಲ, ಒಂದು ಪ್ರೋತ್ಸಾಹ ತೋರಿಸಲೇಬೇಕು. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ಗೋಕಾಕ್ ಅಜಿಟೇಷನಲ್ಲಿ ಅವ್ರು ಹೆಂಗೆ ಸಪೋರ್ಟ್ ಮಾಡಿದ್ರು ಅಂತ. ಅದು ನನಗೆ I don't find that much happening ನಾವು. ಇತ್ತೀಚೆಗೆ ನನಗೆ ಅದು ಕಾಣಿಸ್ತಾ ಇಲ್ಲ. So I don't think D K Shivakumar sir was wrong in that aspect. ಖಂಡಿತವಾಗ್ಲೂ ಇದು ನಮ್ಮ ನಾಡು, ಆ, ನಮ್ಮ ಇಶ್ಯೂಸು. ಸೊ ನಾವು ಮಾತಾಡ್ದವ್ರು ಇನ್ಯಾರು ಮಾತಾಡ್ತಾರೆ? ಎಸ್ಪೆಷಲಿ ಪಬ್ಲಿಕ್ ಅವ್ರ ಮೇಲೆ ನಮಗೊಂದು ಕನ್ಸಿಡರಬಲ್ ಇನ್ಫ್ಲೂಯೆನ್ಸ್ ಇದ್ದೇ ಇದೆ. ಸೊ ನಮಗೊಂದು ಪ್ಲ್ಯಾಟ್ಫಾರ್ಮ್ ಅವರೇ ಕೊಟ್ಟಿರುವಾಗ ನಾವೇನಕ್ಕೆ ಅದು ಒಳ್ಳೇದಕ್ಕೆ ನಾವು ಯೂಸ್ ಮಾಡ್ಕೋಬಾರ್ದು? That I agree. Maybe ಅವ್ರು ಹೇಳಿದ ರೀತಿನೋ ಅವ್ರ ಟೋನ್ ಏನೋ ಕೆಲವ್ರಿಗೆ ಇಷ್ಟ ಆಗದೇ ಇರ್ಬೋದು. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ I don't think D K sir is someone will take the threat seriously. I don't think he meant it and ಅವರು ಕೂಡ ಕ್ಲಾರಿಫೈ ಮಾಡಿದ್ದಾರೆ. ಸೊ ಅದನ್ನು ಇಲ್ಲಿಗೆ ಮುಗಿಸಿ, ದಯವಿಟ್ಟು ಈ ಪ್ರಶ್ನೆ ನನಗೆ ಮತ್ತೆ ಮತ್ತೆ ಕೇಳಕ್ಕೆ ಹೋಗಬೇಡಿ. ಚೂಯಿಂಗ್ ಗಮ್ ಥರ ಎಳ್ದು ಬಿಟ್ಟಿದ್ದೀರಾ ಮೂರ್ನಾಲ್ಕು ದಿನ ಇಲ್ಲಿಗೆ. ಆ, ಆರನೇ
ಆರನೇ ದಿನ.
ಈಗ
ಸರ್, ಸಾಧು ಸರ್, ಸಾಧು
ದಿನ.
ಸಿನಿಮಾ ಸಿನಿಮಾ ಮೇಡಮ್, ಸಿನಿಮಾ ಇಂಡಸ್ಟ್ರಿಗೆ ಒಬ್ಬರು ನಾಯಕರು ಇಲ್ಲ ಅನ್ನುವಂಥದ್ದು.
ಸರ್, ಸಾಕಷ್ಟು ಜನ ಫಿಲ್ಮ್ ಫೆಸ್ಟಿವಲ್
ಮೇಡಮ್, ಸಿನಿಮಾ
ಹಾ.
ನಾಯಕತ್ವದ ಕೊರತೆ.
ಇಂಡಸ್ಟ್ರಿಗೆ ಒಬ್ರು ನಾಯಕರು ಬೇಕು ಅನ್ನೋಂಥ ವಿಚಾರ ಕೂಡ.
ನಾನು ಹೇಳ್ಬಿಡ್ತೀನಿ ನೋಡಿ, ಇವತ್ತು ಕೂಡ ಹಾ
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಸಿನಿಮಾ ಇಂಡಸ್ಟ್ರಿಗೆ ಒಬ್ಬರು ನಾಯಕರು ಬೇಕು ಅನ್ನೋಂಥ ಸಾಕಷ್ಟು ಹಿರಿಯರು ಹೇಳಿದ್ದಾರೆ, ಸಿನಿಮಾ ಆಸಕ್ತರು ಹೇಳಿದ್ದಾರೆ, ಚಿತ್ರಕರ್ಮಿಗಳು ಹೇಳಿದ್ದಾರೆ.
ಹ್ಮ್
ಸೊ ನಿಮ್ಗೆ ಏನ್ ಅನ್ಸುತ್ತೆ ಈಗಿನ ಪರಿಸ್ಥಿತಿಗೆ madam?
What do you mean, cinema?
Means ಅಂದ್ರೆ ಅವತ್ತು ಅವತ್ತು
ನಾಯಕತ್ವ.
Somebody leading like Rajkumar,
leader
ಒಬ್ಬರ ನ- ನೇತೃತ್ವ ಬೇಕು, ಒಬ್ಬ
ಯಾಕೆ?
ಸಿನಿಮಾಗೆ ಇಂಡಸ್ಟ್ರಿಗೆ ಲೀಡರ್
ನಾಯಕರು ಬೇಕು, ಯಾರು Leadership ತಗೊಳ್ತಾ ಇಲ್ಲ
like how Rajkumar.
ಅಂಡ್ ಅವತ್ತು ಶಿವಣ್ಣ, ಆ,
ಅನ್ನೋಂಥದ್ದು.
ಯಾಕೆ?
ರಾಜ್ಕುಮಾರ್ ಅವರು
ನಮ್ದು ಫಿಲ್ಮ್ ಇಂಡಸ್ಟ್ರಿ ಇದೆಯಲ್ಲ, ನಮ್ದು ಅಸೋಸಿಯೇಷನ್ ಅಲ್ಲಿ we have elected.
ಕಲಾವಿದರ ಸಂಘನ Madam,
No
ಕಲಾವಿದರ ಸಂಘ.
ಅದಿನ್ನ ಇದೆ ಅಂತ ನೀವು ಹೇಳ್ತಿದ್ದೀರಾ ಹಾಗಾದ್ರೆ?
ಅಲ್ಲಲ್ಲ, ಇದೆ ಕಲಾವಿದ
ಇಲ್ವಾ?
ಅಲ್ಲ, ನೀವ್ ಹೇಳ್ಬೇಕು, ಕಲಾವಿದ್ರೆ ಹೇಳ್ಬೇಕು
ಇದೆ.
ಅದರಲ್ಲಿ ಲೀಡರು ಲೀಡರ್ ಬೇಕು ಅಂತ ಈಗ
ಮೇಡಮ್, ಅದು ಆಕ್ಟಿವ್ ಆಗಿದೆಯಾ ಅಂತ.
ನಾನು ಹೇಳ ಇವಾಗ ನಾವೊಂದು we came out with me too petition to the government.
ಅವ್ರು ಹೇಳ್ತಿರೋದು.
ಅದ್ರಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡಿದ್ರಿ ನೀವು? ಯಾರು ಯಾರು ಸಪೋರ್ಟ್ ಮಾಡಿದ್ರಿ? ಅಂದ್ರೆ ಹೆಣ್ಮಕ್ಳ ವಿಷಯಕ್ಕೆ ಬಂದಾಗೆಲ್ಲ ನೀವೆಲ್ಲ ದೂರ ಆಗ್ತೀರಾ. ಅದೇ ಬೇರೆ ರೀತಿಯಲ್ಲಿ ನಿಮ್ಗೆ ಒಬ್ರು ನಾಯಕರು ಬೇಕಂದ್ರೆ ನೀವೆಲ್ಲರೂ ಬಂದು ನಿಂತ್ಕೋತೀರಾ.
ಮೇಡಮ್ ಮೇಡಮ್ ಇದು ನಮ್ಮದಲ್ಲ, ನಾವ್ ಹೇಳ್ತಾ ಇರೋದು ಸಿನಿಮಾ ಇಂಡಸ್ಟ್ರಿಯಲ್ಲಿರುವಂತವರೇ ಹೇಳ್ತಾ ಇರುವಂತದ್ದು.
ಏನ್ ಮಾಡಿದ್ರಿ ನೀವು? ಎಲ್ಲಿ ಸಪೋರ್ಟ್ ಮಾಡಿದ್ರಿ? No, what I feel, understood. ನೀವ್ ಹೇಳಿದ್ ನಂಗೆ ಅರ್ಥ ಆಗತ್ತಪ್ಪ.
ಎಸ್ ಮ್ಯಾಮ್,
I feel that it is so disintegrated, the film industry, that ಕೆಲವೊಂದು ವಿಷಯಕ್ಕೆ ಎಲ್ಲರೂ ನಿಂತ್ಕೊಂಡ್ಬಿಡ್ತಾರೆ, ನಮ್ಮ ಇಂಡಸ್ಟ್ರಿಗೋಸ್ಕರ ನಾವು ಹೆಲ್ಪ್ ಮಾಡ್ಬೇಕಂತ. ಕೆಲವೊಂದು ವಿಷಯದಲ್ಲಿ ಯಾರೂ ಬರಲ್ಲ. ಸೊ I think ನೀವು ಹೇಳಿದ್ ಕರೆಕ್ಟು. ನಮಗೊಬ್ರು ಅಸೋಸಿಯೇಷನ್ ಇರಬೇಕು. It has to be active. There must be someone who takes bias ಆಗಿರಬಾರ್ದು. So we need someone like that. ಅದು ಯಾರಂತ ಹುಡುಕ್ಬೇಕು and it should be a woman, I feel. Yeah.
ಯಾರಾಗ್ಬೇಕು ಯಾರಾಗ್ಬೇಕು
ಖಂಡಿತ ಮೇಡಮ್. ಈಗ ಮತ್ತೆ
ನೀವು ಇದ್ದೀರಾ,
ನಿಮ್ಗೆ?
ನೀವೇ
ನೀವು ಮೇಡಮ್ ಮೇಡಮ್
ನಿಮ್ ಕಡೆಯಿಂದ
ನೀವೇ ಆಗ್ಬಿಡಿ
ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಾ, ಆ ತರದ್ದೊಂದು ಆಲೋಚನೆ ಇದೆಯಾ?
ಯಾರು ಆಗಬಹುದಾ ಅಂತ ಅಂದ್ಬಿಟ್ಟು, ಈ ತರ ಆಗ್ಬೋದಾ ಅಂತ.
ನೀವೇ ಆಗ್ಬಿಡ್ತೀರ.
No,
ನಿಮ್ ಪ್ರಕಾರ ಯಾರಾಗ್ಬಹುದು ಮೇಡಮ್? ನೀವೇ ಹೇಳಿ.
ಅಲ್ಲ, it's not, I can't decide, no, we're democracy. <laughs> We need
ನಿಮ್ಗೆ ಆಗಕ್ಕೆ ಇಷ್ಟ ಇದೆಯಾ ಮ್ಯಾಮ್?
ಅಕಸ್ಮಾತ್ ನೀವು ತಗೊಳ್ಳೋದಾದ್ರೆ ನೀವು ನಾಯಕತ್ವ ವಹಿಸ್ತೀರಾ ಅಂತ ಈ ಎಲ್ಲ ವಿಚಾರ?
ನನಗೆ don't don't give me such a big responsibility also, but I think someone who's capable, who knows industry, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಬರೋರು ಅಂಥವ್ರು ಯಾರಾದರೂ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ.
ರೆಡಿ ಇದ್ದೀರಾ madam?
ಯಾ,
ಮೇಡಮ್, ಕಮ್ ಬ್ಯಾಕ್ ಮಾಡ್ತಾ ಇದ್ದೀರಿ, ಸೊ ಎಷ್ಟು ಸ್ಪೆಷಲ್ ಆಗಿರುತ್ತೆ? ಯಾಕಂದ್ರೆ ನಿಮ್ಮ ಫ್ಯಾನ್ಸ್ ಮೀಟ್ ಆದಂಗೆ ಅಲ್ಲ ಮೇಡಮ್, ಅದೇ ಆ ಕುತೂಹಲಕ್ಕೆ ಇಲ್ಲೇ ತುಂಬಾ ಜನ ಫ್ಯಾನ್ಸ್ ಎಲ್ಲ ಉತ್ತರ ಕೊಡ್ತಾ ಇದ್ರು.
ಅದು ನೀವು ಹೇಳ್ಬೇಕು ನೋಡಿ.
ನಿಮ್ಗೆ ಆ ಎಕ್ಸೈಟ್ಮೆಂಟ್ ಹೆಂಗಿದೆ? ಸೊ ಅವರ ಮಾತೆಲ್ಲ ಕೇಳಿದಾಗ ಹೆಂಗ್ ಅನ್ಸುತ್ತೆ?
I am also I am also excited, but ನೋಡೋಣ. ನಾನು ಇನ್ನೂ it is initial stages. ನನ್ನ ಕತೆ ಕೇಳಿದ್ದೀನಿ, ನನಗೆ ಒಂದು ಮಟ್ಟಕ್ಕೆ ಇಷ್ಟ ಆಗಿದೆ. ಅದ್ರದ್ದು ಸ್ವಲ್ಪ ಚೇಂಜಸ್ ಎಲ್ಲ ಆಗುತ್ತೆ.
ಆ ಆಡಿಯೋನೇ ಹೋಯ್ತಲ್ಲ.
ಸೊ ಅದೆಲ್ಲ ಆದಮೇಲೆ ನಾನು ಅಪ್ರೋಪ್ರಿಯೇಟ್ ಟೈಮಲ್ಲಿ ನಾನು ಅನೌನ್ಸ್.
ಮಾಡಿದ್ರೆ Ramya ಅವರ ಕಮ್ ಬ್ಯಾಕ್ ಎಷ್ಟು ಪವರ್ಫುಲ್ ಆಗಿರುತ್ತೆ? ಯಾಕಂದ್ರೆ ಆ, ಹೆಂಗೆ ಪ್ಲಾನಿಂಗ್ ಇದೆ, ಏನ್ ಡ್ರೀಮ್ಸ್ ಇದೆ
ಅಲ್ಲ,
ನೀವೆಲ್ಲ ನೋಡಿ
ಮೇಡಮ್?
ನೀವಷ್ಟೇ ಹೇಳಿದ್ರಿ
ಹೇಳ್ಬೇಕು ನನಗೆ.
ನೀವ್ ಹೇಳ್ಬೇಕು ಮೇಡಮ್ ನನ್ಗೆ.
ಸಿನಿಮ್ಯಾಟಿಕ್ ಫೀಲ್ ಇರೋ ಅಲ್ಲ ಸಿನಿಮ್ಯಾಟಿಕ್ ಫೀಲ್
ನಾನು ಹೆಂಗೆ ಹೇಳಕ್ಕಾಗತ್ತೆ? ನನಗೆ ನಾನೇ ಹೋಗಕ್ಕಾಗತ್ತಾ?
ಕ್ಯಾರೆಕ್ಟರ್ ಆಯ್ಕೆ ವಿಚಾರ ಹೆಂಗ್ ಚೇಂಜ್ ಆಗಿದೆ ಈಗ?
ಅದು it will be something different, it will be something nice, ಅಷ್ಟೇ ಹೇಳಕ್ಕಾಗತ್ತೆ.
ಮೇಡಮ್, ಥಿಯೇಟರ್ ಫೀಲ್ ಇರೋಂಥ ಸಿನಿಮಾನೇ.
ಮ್ಯಾಮ್, ಎಲ್ಲೇ ಹೋದ್ರು ಬಂದ್ರು ಕೂಡ ಈಗ ಈ ಒಂದು ರಿಂಗ್ ದೊಡ್ಡ ಮಟ್ಟದ ಸೌಂಡ್ ಆಗ್ತಾ ಇದೆ. ರಿಂಗ್ ನೋಡಿದಾಗ ಅದು ಹಾರ್ಟ್ ಸಿಂಬಲ್ ಬೇರೆ ಕೂಡ ಇದೆ, ಜನ ಕೂಡ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನಾದ್ರು
I love myself, I love myself ಅಂತ.
Ramya ಅವ್ರ ಪರ್ಸನಲ್ ಸಂಬಂಧ.
ಎಂಗೇಜ್ ಆಗಿದ್ದಾರಾ ಹೇಗೆ ಅಂತ ಹೇಳಿ.
That is no personal questions here. ಬೇರೆ ಏನಾದರೂ ಇದ್ರೆ ಕೇಳಿ.
ನಾನು ನೋಡ್ಬೋದಾ?
ಮುಗೀತಾ?
ಮೇಡಮ್, ಥಿಯೇಟರ್ ಫೀಲ್ ಇರೋಂಥ ಸಿನಿಮಾಗಳು ಬರ್ತೀನಿ ಅಂತ ಹೇಳಿದ್ರೆ ಏನಾದ್ರು ಕತೆ ಕೇಳಿದ್ರೆ
ಸರ್, ಆದ್ರೂ ನಿಮ್ಗೊಂದು ಪ್ರಶ್ನೆ ಇತ್ತು ಸರ್.
ಬೇಗ ಹೇಳಮ್ಮ,
ಬನ್ನಿ ಸರ್,
ಅವ್ರ ಜೊತೆ ಏನಾದ್ರು ಆಗ್ಬೋದಾ ಸರ್?
Yes, I
ಬೇಗ ಹೇಳಮ್ಮ,
ಬನ್ನಿ sir, ದಯವಿಟ್ಟು ಬನ್ನಿ.
want I want theatrical. ನಾನು ಕಮ್ ಬ್ಯಾಕ್ ಇದ್ರೆ ಅದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಇರ್ಬೇಕಂತ ನಾನು ಇಷ್ಟಪಡ್ತೀನಿ.
ಕೇಳಮ್ಮ, ಕೇಳಮ್ಮ, ಕೇಳಮ್ಮ.
ಕತೆ ಕೇಳಿದ್ರೆ?
ಅಮ್ಮ, ನಂದೊಂದು ಕ್ವಶನ್ ಇದೆ ಅಂತೆ.
ಕತೆ ಕೇಳಿದ್ದೀನಿ. ಎಸ್, ಹೇಳಿ ಸರ್.
ಹಾ, ಕೇಳಿ ಸರ್.
ಸರ್, ಹದಿನಾರು ಫೆಸ್ಟಿವಲ್ ಆಗಿದೆ, ಸಾಕಷ್ಟು ಜನ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ.
ಹಾ ಹಾ.
ಹದಿನಾ ಹದಿನಾರು ಫೆಸ್ಟಿವಲ್ ಅಲ್ಲಿ ಆಗದಂತಹ ಕಾಂಟ್ರವರ್ಸಿ ಸಾಧು.
ಕೈ ಕೈ ಕೈ.